ನಮಸ್ಕಾರ ವೀಕ್ಷಕರೇ, ನಾವು Vaibhav ಪಾಟೀಲ್. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು I T ಸಿದ demerger ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, I T C ಒಂದ ಕಂಪ್ನಿ ಇತ್ತ, ಎಲ್ಲ ಎಫ್ ಎಮ್ ಸಿ ಜಿ ಆಗಲಿ ಎಲ್ಲ ಆಗಲಿ I T ಸಿನ್ಯಾಗ ಬರ್ತಿತ್ತ, ಹೋಟೆಲ್ ಬಿಸ್ನೆಸ್ ಆಗಲಿ. ಈಗ ಏನು ಮಾಡತೈತೆ ಅಂತಂದ್ರೆ I T C company ಅವರ ಹೋಟೆಲ್ ಬಿಸ್ನೆಸ್ ಅನ್ನ ಸಪ್ರೇಟ್ ಒಂದು ಕಂಪ್ನಿಯಾಗಿ ಮಾಡತ್ತಾರ ವೀಕ್ಷಕರೇ. ಅನಾನ I T ಸಿನಾಗಿಂದ I T C hotel business separate ಆಗೋದೈತಿ, ಅದಕ್ಕೆ ನಾವು demerger ಅಂತೇವಿ. ಎಕ್ಸಾಂಪಲ್ ತಗೋಬೋದು demerger ವೀಕ್ಷಕರೇ, ರಿಲಯನ್ಸ್. ರಿಲಯನ್ಸ್ನಾಗ ಜಿಯೋ ಫೈನಾನ್ಸ್ ಇತ್ತ, ಆ ಜಿಯೋ ಫೈನಾನ್ಸ್ demerger ಆತ್ರಿ. ಈಗ ನೋಡಿರ್ಬೋದು ಜಿಯೋ ಫೈನಾನ್ಸ್ ಅಂತಾನೆ ಒಂದು ಬೇರೆ ಸ್ಟಾಕ್ ಐತಿ. ಅದೇ ತರ ಈಗ I T C ಏನಾಗಿಂದ I T C hotel demerger ಆತಂತಂದ್ರ I T C hotel ಅಂತ ನಮಗ ಬೇರೆ ಸ್ಟಾಕ್ ಅನ್ನ ಕಾಣ್ತೈತಿ ವೀಕ್ಷಕರೇ. ಈ ತರದ ರೆಕಾರ್ಡ್ ಡೇಟ್ ಆರ್ ಜನವರಿ ಇಟ್ಟಾರ ಅಂತಂದ್ರ ನಿಮ್ ಕಡೆ ಆರ್ ಜನವರಿ ತಕ ಏನ್ರ I T ಸಿದು ಶೇರ್ಗಳಿದ್ದು ಅಂದ್ರ ನಿಮಗ I T C ಹೋಟೆಲ್ದು ಶೇರ್ಗಳನ್ನು ಸಿಗ್ತಾವ. ಇದು ನಿಮ್ದ ತಲೆಯಾಗಿರ್ಲಿ ವೀಕ್ಷಕರೇ. ವೀಕ್ಷಕರೇ, ನಿಮ್ ಕಡೆ ಏನ್ರ I T ಸಿದು ಹತ್ತು ಶೇರ್ಗಳು ಇದ್ರ ನಿಮಗ I T C ಹೋಟೆಲ್ಸದ ಒಂದು ಶೇರ್ಗಳ ಸಿಗ್ತೈತಿ. ಇದು ನಿಮ್ದ ಮೇನ ತಲೆಯಾಗಿರ್ಬೇಕು ವೀಕ್ಷಕರೇ. ಬರ್ರಿ ಈಗ ಇತ್ರದ ಬಿಸ್ನೆಸ್ ಹೆಂಗೈತಿ ನೋಡೋಣ I T C hotels ಅದ. ವೀಕ್ಷಕರೇ, ಇದ ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಮೂರನೇ ಕಂಪ್ನಿ ವೀಕ್ಷಕರೇ ಹೋಟೆಲ್ ಬಿಸ್ನೆಸ್ನಾಗ. ನೋಡ್ಬೋದ ಇವರು ಬ್ರ್ಯಾಂಡ್ಗಳು ಯಾವ್ಯಾವ ಇದಾವ ಅಂತ. ನಮ್ಮ ಬೆಳಗಾವ್ನಾಗ ವೀಕ್ಷಕರೇ welcome ಅನ್ನೋದ ಹೋಟೆಲ್ ಐತಿ, welcome ಅವ್ರದ್ದು ಬ್ರ್ಯಾಂಡ್. ಬೇರೆ ಬೇರೆ ಸೆಗ್ಮೆಂಟ್ ಇದಾವ ವೀಕ್ಷಕರೇ. ಈ ತರ ಇವ್ರದ ಬಿಸ್ನೆಸ್ ಐತಿ. ಮೇನ್ ಏನಂತಂದ್ರ ಲಕ್ಸರಿ ಫೈವ್ ಸ್ಟಾರ್ ಹೋಟೆಲ್ದ ಬಿಸ್ನೆಸ್ I T C hotels ಅದ ಐತಿ. ಈಗ ಬರ್ರಿ ಇದ್ರದ ಸ್ವಲ್ಪ ಫೈನಾನ್ಷಿಯಲ್ಸ್ ಎಲ್ಲಾ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಇವ್ರದ ಕರೆಂಟ್ ಹೋಟೆಲ್ ನೂರ ನಲ್ವತ್ತು ಇದಾವ. ನೂರ ನಲ್ವತ್ತರನಾಗ ನೋಡ್ಬೋದು ಹನ್ನೆರಡು ಸಾವಿರದ ಒಂಬತ್ನೂರ ಅರವತ್ತೈದು ಕೀಸ್ ಇದಾವ. ಕೀಸ್ ಅಂತಂದ್ರೆ ನನಗ್ರೆ ಅನಿಸ್ತೈತಿ ಹೋಟೆಲ್ನಾಗ ರೂಮ್ಗಳು ವೀಕ್ಷಕರೇ. ನಿಮಗೆ ಕೀಸ್ ಅಂದ್ರೆ ಏನಂತ ಡೀಟೇಲ್ದಾಗ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಹೇಳ್ರಿ. ಮತ್ತು ವೀಕ್ಷಕರೇ, ಪೈಪ್ಲೈನ್ನಾಗ ನೋಡ್ಬೋದು ನಲ್ವತ್ತಾರು ಹೋಟೆಲ್ಗಳು ಇದಾವ. ಪೈಪ್ಲೈನ್ನಾಗ ಕೀಸ್ ನೋಡ್ಬೋದು ನಾಲ್ಕು ಸಾವಿರದ ಮುನ್ನೂರು ಇದಾವ. ಮತ್ತು ವೀಕ್ಷಕರೇ, ಎಫ್ ವೈ ಥರ್ಟಿ ತಕ ಒನ್ನೂರ ನಲ್ವತ್ತು ಹೋಟೆಲ್ ಇದ್ದಿದ್ದ ಒನ್ನೂರ ಎಂಬತ್ತಾರು ಹೋಟೆಲ್ಸ್ ಆಗೋ ಸಂಭಾವನೆಗಳು ಇದಾವ ವೀಕ್ಷಕರೇ. ಮತ್ತು ಕೀಸ್ ನೋಡ್ಬೋದು ಹದಿನೇಳು ಸಾವಿರದ ಎರಡುನೂರ ಅರವತ್ತೈದು ಆಗ್ಬೋದು. ಕಂಪ್ನಿ ಗ್ರೋ ಆಗತೈತಿ, ಹೋಟೆಲ್ಸ್ಗಳನ್ನ ಹೆಚ್ಚು ಮಾಡತೈತಿ ಅಂತ ತಿಳ್ಕೊಬೋದು. ನಮ್ಮ ದೇಶನಾಗ ಆಲ್ ಓವರ್ ಇಂಡಿಯಾನಾಗ ಒನ್ ಫೋರ್ಟಿ ಹೋಟೆಲ್ಸ್ ಇದಾವ I T ಸಿದು. ಬರೀ ಈಗ ಈ ಥರದ ಫೈನಾನ್ಷಿಯಲ್ಸ್ ತಿಳ್ಕೊಳ್ಳೋಣ. ಎಫ್ ವೈ ಟ್ವೆಂಟಿ ಫೋರ್ನಾಗ ನೋಡ್ರೆ ರೆವೆನ್ಯೂ ಮೂರು ಸಾವಿರದ ಒನ್ನೂರ ಮೂರು ಕೋಟಿ ಇತ್ತು. ಮತ್ತು ಹಾಫ್ ನೋಡ್ಬೋದು ವೀಕ್ಷಕರೇ, F Y twenty five half quarter ನೋಡ್ರೆ ಒಂದು ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ಆಗೈತಿ. ಎಫ್ ವೈ ಟ್ವೆಂಟಿ ಫೈವ್ನಾಗ ಅನುಮಾನ ಹಚ್ಚಾರ ವೀಕ್ಷಕರೇ ಮೂರು ಸಾವಿರದ ಒನ್ನೂರ ತೊಂಬತ್ತು ಕೋಟಿ ಆಗ್ಬೋದಂತ. ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೋಡ್ರಿ ವೀಕ್ಷಕರೇ, ಎಫ್ ವೈ ಟ್ವೆಂಟಿ ಫೋರ್ನಾಗ ಐದುನೂರ ಎಪ್ಪತ್ತೆರಡು ಕೋಟಿ ಪ್ರಾಫಿಟ್ ಆಗೈತಿ ವೀಕ್ಷಕರೇ. ಹಾಫ್ ಕ್ವಾರ್ಟರ್ ನೋಡ್ಬೋದ ಎಫ್ ವೈ ಟ್ವೆಂಟಿ ಫೈವ್ನಾಗ ಎರಡು ನೂರ ಇಪ್ಪತ್ತೇಳು ಕೋಟಿ ಆಗೈತಿ. ವೈ ಟ್ವೆಂಟಿ ಫೈವ್ ತನಕ ಅನುಮಾನವನ್ನು ಹಚ್ಚಾರ ಐದುನೂರು ಕೋಟಿ ಸಮೀಪ ಆಗ್ಬೋದು, ಐದುನೂರ ಒಂದು ಕೋಟಿ ತನಕ. ಬಟ್ ನೋಡ್ಬೋದು ಎಫ್ ವೈ ಟ್ವೆಂಟಿ ಫೋರ್ನಾಗ ಐದುನೂರ ಎಪ್ಪತ್ತೆರಡು ಕೋಟಿ ಆಗಿತ್ತ. ಈಗ ಎಫ್ ವೈ ಟ್ವೆಂಟಿ ಫೈವ್ನಾಗ ನೋಡ್ರಿ ನಾವು ಐದುನೂರ ಒಂದು ಕೋಟಿ ಅಂತಂದ್ರೆ ಸ್ವಲ್ಪ ಕಡಿಮೆ ತೋರ್ಸತೈತೆ ನಮಗೆ ಪ್ರಾಫಿಟ್ ವೀಕ್ಷಕರೇ. ವೀಕ್ಷಕರೇ, ಇ ಪಿ ಎಸ್ ಅನ್ನು ನೋಡ್ಬೋದು ನೀವು. ಎಫ್ ವೈ ಟ್ವೆಂಟಿ ಫೋರ್ನಾಗ ಟೂ ಪಾಯಿಂಟ್ ಏಯ್ಟ್ ಇತ್ತ, ಎಫ್ ವೈ ಟ್ವೆಂಟಿ ಫೈವ್ ತನಕ ಅನುಮಾನವನ್ನು ಹಚ್ಚಾರ two point four E P S ಇರ್ಬೋದಂತ. ಬರೀ ವೀಕ್ಷಕರೇ, ಇನ್ನ ಇಟ್ಟದ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಇಂಡಿಯನ್ ಹೋಟೆಲ್ ಸೆಗ್ಮೆಂಟ್ನಾಗ ಇದ್ರದ ನೆಟ್ವರ್ಕ್ ನೋಡ್ಬೋದು ಏಳು ಸಾವಿರದ ಎಂಟುನೂರ ಹದಿನೆಂಟು ಕೋಟಿ ಐತಿ. ಅಂತಂದ್ರೆ ಏನಿದ್ ಪೂರಾ I T C ವೀಕ್ಷಕರೇ ಕಂಪ್ನಿ ಐತ್ಲ ರೀ, ಅದ್ರಾಗ ಹೋಟೆಲ್ ಬಿಸ್ನೆಸ್ನಾಗ ನೋಡ್ಬೋದು ನೆಟ್ವರ್ಕ್ ಎಷ್ಟು ಐತೆ ಅಂತಂದ್ರೆ ಏಳು ಸಾವಿರದ ಎಂಟುನೂರ ಹದಿನೆಂಟು ಕೋಟಿ ಐತಿ. ಇದು I T ಸಿದ nine point five percentage ಆಗ್ತೈತಿ. ಅಂತಂದ್ರೆ ಫುಲ್ I T C ಕಂಪ್ನಿನಾಗ.
ಹೋಟೆಲ್ ಬಿಸ್ನೆಸ್ the nine point five percentage net worth ಐತಿ. ಬುಕ್ ವ್ಯಾಲ್ಯೂ ಎಷ್ಟು ಇಟ್ಟಾರ ಅಂತಂದ್ರೆ thirty seven point five seven per share ಇಟ್ಟಾರ ವೀಕ್ಷಕರೇ ಬುಕ್ ವ್ಯಾಲ್ಯೂ ಈಗ ಸ್ಟಾಕ್ ಅದ. ತಿಳಿದ್ರಿ ವೀಕ್ಷಕರೇ? ವೀಕ್ಷಕರೇ ಬರ್ರಿ ಈಗ ನಾವು ಈ ಥರದ ಪೇರ್ಸ್ಗಳನ್ನ ಕಂಪೇರ್ ಮಾಡೋಣ. ನೋಡ್ಬೋದು ವೀಕ್ಷಕರೇ, ಇಲ್ಲಿ ಇಂಡಿಯನ್ ಹೋಟೆಲ್ ಐತಿ, ಎ ಎಚ್ ಅಂತ ಐತಿ ಮತ್ತು I T C ನೋಡ್ಬೋದು ವೀಕ್ಷಕರೇ. ನೀವು ಪೇರ್ ಕಂಪೇರ್ ಮಾಡ್ರೆ ನೋಡ್ಬೋದಾ, ಇಂಡಿಯನ್ ಹೋಟೆಲ್ಸ್ ಅದ ಎಸ್ಟಿಮೇಟ್ ಹಚ್ಚಾರ ವೀಕ್ಷಕರೇ. ಇದು ಎಫ್ ವೈ ಟ್ವೆಂಟಿ ಸಿಕ್ಸ್ನಾಗ ಎಸ್ಟಿಮೇಟ್ ಅನ್ನ ಹಚ್ಚಾರ ನೋಡ್ಬೋದು. ಪೇರನ್ನ ಕಂಪೇರ್ ಮಾಡ್ರೆ ಇಂಡಿಯನ್ ಹೋಟೆಲ್ಸ್ ರೆವೆನ್ಯೂ ಒಂಬತ್ತು ಸಾವಿರದ ಆರುನೂರ ತೊಂಬತ್ತೇಳು ಕೋಟಿ ಇರ್ಬೋದು ಅಂತ ಅನುಮಾನ ಐತಿ. I T C ನೋಡ್ಬೋದು ವೀಕ್ಷಕರೇ, ಮೂರು ಸಾವಿರದ ಎಂಟುನೂರ ಇಪ್ಪತ್ತೆಂಟು ಕೋಟಿ ಇರ್ಬೋದು ಅಂತ ಅನುಮಾನ ಐತಿ. ನೀವು ಉಳ್ಕಿದ್ದನ್ನು ಎಲ್ಲ ನೋಡ್ಬೋದು, ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಎಲ್ಲ ವೀಕ್ಷಕರೇ. ತಿಳಿದ್ರಿ ವೀಕ್ಷಕರೇ? ವೀಕ್ಷಕರೇ ಕಂಪ್ನಿ ಚಲೋ ಐತಿ. ಏನಂತಂದ್ರೆ ಮೇನ ಈಗ ಲಿಸ್ಟಿಂಗ್ ಆಣ ಇದ್ರ ಪ್ರೈಸ್ ಎಷ್ಟು ಇರ್ತೈತೆ ಅಂತ ನಾವು ನೋಡ್ಬೇಕಾಗ್ತೈತಿ. ಮತ್ತು ನಿಮ್ಮ ಕಡೆ ಏನರ I T ಸಿದು ಹತ್ತು ಶೇರ್ಗಳಿದ್ರೆ ನಿಮಗೆ ಒಂದು ಶೇರ್ ಇದ್ರದ ಸಿಕ್ಕೇ ಸಿಗ್ತೈತಿ. ನಾನು ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮೇನ್ ಏನಂತಂದ್ರೆ ವೀಕ್ಷಕರೇ, ಇದು I T C hotel segment ಬೇರೆ ಮಾಡಿದ್ರಿಂದ ಸ್ವಲ್ಪ ಚಲೋ ಆತ. ಯಾಕಂತಂದ್ರೆ I T ಸಿನಾಗ ಎಲ್ಲ ಭಾಳ ಇದಾವೆ, ಎಫ್ ಎಮ್ ಸಿ ಜಿ ಐತಿ, ಸಿಗರೇಟ್ ಬಿಸ್ನೆಸ್ಸನ್ನು ಅದ್ರಾಗ ಐತಿ ವೀಕ್ಷಕರೇ. ಇದು ಏಷ್ಯಾದ ಎಲ್ಲಕ್ಕಿಂತ ದೊಡ್ಡ ಸಿಗರೇಟ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ವೀಕ್ಷಕರೇ. ಈಗ ಸಪ್ರೇಟ್ ಆಗನ ಯಾರಿಗೆ ಹೋಟೆಲ್ ಬಿಸ್ನೆಸ್ನಾಗ ಇಂಟ್ರೆಸ್ಟ್ ಇರ್ತೈತಿ, ಅದ್ರ ಬಗ್ಗೆ ಹೆಚ್ಚು ನಾಲೆಜ್ ಇರ್ತೈತಿ, ಅವ್ರು ಸಪ್ರೇಟನ್ನು ಹೂಡಿಕೆ ಮಾಡ್ಬೋದು. ಈಗ ಒಬ್ರವ್ರಿಗೆ ಹೋಟೆಲ್ ಬಿಸ್ನೆಸ್ನಾಗ ಇನ್ವೆಸ್ಟ್ ಮಾಡೋದು ಇರ್ತೈತಿ, ಬಟ್ ಅದ್ರ ಕೂಡ ಎಲ್ಲಾನು ಮಾಡ್ಬೇಕಾಗ್ತೈತಿ ಮೊದಲು ಸಿಗರೇಟ್ನಾಗ, ಎಫ್ ಎಮ್ ಸಿ ಜಿನ ಎಲ್ಲದ್ರಾಗ. ಈಗ ಅದು ಆಪ್ಷನ್ ಸಿಕ್ಕೈತೆ ನಿಮಗೆ, ಬರೀ ಹೋಟೆಲ್ನಾಗನ ನೀವು ಬೇಕಾದ್ರೆ ಹೂಡಿಕೆ ಮಾಡ್ಬೋದು. ತಿಳಿದ್ರಿ ವೀಕ್ಷಕರೇ? ವೀಕ್ಷಕರೇ ಇನ್ನು ಕಂಪ್ನಿ ಡಿಮರ್ಜ್ ಆಗಾನ ಲಿಸ್ಟ್ ಆಗಾನ ನೋಡ್ಬೇಕು ಇದ್ರ ಬಗ್ಗೆ ನಾ ಡೀಟೇಲ್ದಾಗ. ಈಗಿದ್ದ ನಿಫ್ಟಿದ ಪಾರ್ಟ್ ಐತಿ, ಬಟ್ ವೀಕ್ಷಕರೇ ಡಿಮರ್ಜ್ ಜಾಗನ ಮತ್ತು ಇದು ನಿಫ್ಟಿನಾಗ ಉಳಿಯಂಗಿಲ್ಲ ಅನಿಸ್ತೈತಿ. ಎರಡು ದಿನ ಏನೋ ಇರ್ತೈತಿ, ಒಮ್ಮೆಗೆ ಬೇರೆ ಆಗ್ತೈತಿ, ಹಿಂಗೆ ಏನೇನೋ ಐತಿ ವೀಕ್ಷಕರೇ. ಅದ್ರ ಬಗ್ಗೆ ನಾ ಡೀಟೇಲ್ದಾಗ ಡಿಮರ್ಜ್ ಜಾಗನ ತಿಳ್ಕೊಳ್ಳೋಣ. ಅಣ್ಣಾನ ಇಷ್ಟೆಲ್ಲ ಐತಿ ವೀಕ್ಷಕರೇ ಇದ್ರ ಬಗ್ಗೆ. ಈ ವಿಡಿಯೋ ಚಲೋ ಅನ್ಸಿಬಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.